ಶ್ರೀ ಗುರು ಬಸವಲಿಂಗಾಯ ನಮಃ. ಕಲ್ಲೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿಯುಂಟು. ಕಲ್ಲೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿಯುಂಟು, ಹಾಲೊಳಗೆ ತುಪ್ಪವುಂಟು, ಅಂತರ್ಯಾಮಿಯಲ್ಲಿ ಶಿವನಿಹನು, ಇದೇನು ಕಾರಣ ಕತ್ತಲೆ ಕಾಣಬರದು, ಇದೇನು ಕಾರಣ ಕತ್ತಲೆ ಕಾಣಬರದು, ತೋರಬಲ್ಲ ಗುರು ಸುಳಿಯನು ಕೂಡಲ ಸಂಗಮ ದೇವ. ಕಲ್ಲಿನಲ್ಲಿ ಹೊನ್ನಿದೆ, ಮರದೊಳಗೆ ಅಗ್ನಿ ಇದೆ, ಅಂತರ್ಯಾಮಿನಲ್ಲಿ ಶಿವನಿದ್ದಾನೆ. ಆದರೆ ಇದನ್ನು ತೋರಿಸುವಂತಹ ಗುರು ಇವತ್ತು ಕಾಣಲಿಕ್ಕೆ ಸಾಧ್ಯ ಇಲ್ಲವಾಗಿದೆ. ಹಾಗಾಗಿ ವಚನಗಳನ್ನು ನಾವು ತಪ್ಪು ತಪ್ಪಾಗಿ ಗ್ರಹಿಸುವಂಥ ಸ್ಥಿತಿಗೆ ಬಂದು ತಲುಪಿದ್ದೇವೆ. ಕಾವಿ ಲಾಂಛನಗಳನ್ನು ಹುಟ್ಟಂಥ ಜನಗಳು ಬಸವಣ್ಣನವರ ವಚನಗಳನ್ನು ತೆಗೆದುಕೊಂಡು ತಪ್ಪು ತಪ್ಪಾಗಿ ವ್ಯಾಖ್ಯಾನಿಸುತ್ತಾ, ತಪ್ಪು ತಪ್ಪಾಗಿ ಹೇಳ್ತಾ ಜನರನ್ನು ದಿಶಾಬುಲ್ಗೊಳಿಸುವಂಥ ಒಂದು ಕುತಂತ್ರ ನಮ್ಮ ನಡುವೆ ಇವತ್ತು ಡಾಣಾಡಂಗುರವಾಗಿ ನಡೆದಿದೆ. ಯಾವ ಮಠಗಳು, ಯಾವ ಸ್ವಾಮೀಜಿಗಳು ವಚನ ಸಾಹಿತ್ಯವನ್ನು ಸರಿಯಾಗಿ ಗ್ರಹಿಸಿ ಜನಮಾನಸಕ್ಕೆ ತಲುಪಿಸಬೇಕಾಗಿತ್ತೋ ಅವರೇ ಈ ಥರ ಆದರೆ ಏನು ಮಾಡಲಿಕ್ಕೆ ಸಾಧ್ಯ? ಏರಿ ನೀರೊಂಬಡೆ ಬೇಲಿಕ್ಕೆಯ ಮೇವೊಡೆ, ನಾರಿ ತನ್ನ ಮನೆಯಲ್ಲಿ ಕಳವಡೆ, ಇನ್ನಾರಿಗೆ ದೂರುವೆನಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂಥ ಪರಿಸ್ಥಿತಿ ಇವತ್ತು ಎದುರಾಗಿದೆ. ಹಾಗಾಗಿ ಭಕ್ತವರ್ಗದ ಜನಗಳು ಬಸವಣ್ಣನವರನ್ನು ಸರಿಯಾಗಿ ಗ್ರಹಿಸಬೇಕಾಗಿದೆ. ಅವರ ಕೇವಲ ಒಂದು ವಚನ, ಎರಡು ವಚನ ಓದಿದರೆ ಶರಣರ ಮೂಲ ಕಲ್ಪನೆ, ಶರಣರ ಕಲ್ಪನೆಯ ಸಮಾಜ, ಶರಣರ ಮಾರ್ಗ ನಮಗೆ ಅರ್ಥ ಆಗಲಿಕ್ಕೆ ಸಾಧ್ಯ ಇಲ್ಲ. ಅವರ ಸಮಗ್ರ ವಚನ ಓದಿದಾಗ ಮಾತ್ರ ಶರಣರ ನಿಜವಾದ ಆಶಯ ಏನಿತ್ತು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಕೇವಲ ಒಂದು ವಚನ ಓದಿಕೊಂಡು ಆ ವಚನದ ಎಳೆ ಹಿಡ್ಕೊಂಡು ಆ ವಿಮರ್ಶೆಗೆ ಹೊರಟ್ರೆ ಖಂಡಿತವಾಗಿಯೂ ನಾವು ಕನ್ಫ್ಯೂಸ್ ಆಗಲಿಕ್ಕೆ ಸಾಧ್ಯತೆ ಇದೆ. ಇತ್ತೀಚೆಗೆ ಆ ಪಂಡಿತ ಹೇಳಿದ, ಶರಣರೆಲ್ಲರೂ ಶಿವ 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 ಅಂತ ನೆನೆದರು ಅಂತ. ಸರಿ, ಶಿವ ಶಿವ ಅಂತ ನೆನೆದರು ಸತ್ಯ, ಆದರೆ ಅವರು ಯಾವ ಶಿವನನ್ನು ನೆನೆದರು ಅಂತ ಅನ್ನೋದು ಬಹಳ ಪ್ರಮುಖವಾದದ್ದು. ಅವರು ಚರಿತ್ರೆಯ ಅಥವಾ ಪೌರಾಣಿಕ ಕಲ್ಪನೆಯ ಶಿವನನ್ನು ಖಂಡಿತವಾಗಿಯೂ ನೆನೆಸಿಲ್ಲ. ಅಲ್ಲಿ ಪಾರ್ವತಿ ಮತ್ತು ಗಣಪತಿ, ಷಣ್ಮುಖ ಆತನ ಪರಿವಾರದ ಶಿವನನ್ನು ಖಂಡಿತ ಕೂಡ ಅವರು ನೆನೆಸಿಲ್ಲ. ಆ ಗೊತ್ತವರಿಗೆ ಆ ಶಿವನ ನೆನೆಸಿದರೆ ಏನಾಗ್ತಂತ. ಶಿವನ ನೆನೆದರೆ ಭವ ಹಿಂಗುವುದೆಂಬ, ಶಿವನ ನೆನೆದರೆ ಭವ ಹರಿಯುವುದೆಂಬ ವಿವರ ಗೇಡಿಗಳ ಮಾತು ಕೇಳಲಾಗದು. ಅಂಬಿಗರ ಚೌಡಯ್ಯ ಶರಣರಿಂದ ಹೇಳ್ತಾರೆ, ರಂಬೆಯ ನೆನೆದರೆ ಕಾಮದ ಕಳವಳ ಅಡಗುವುದೇ, ಜ್ಯೋತಿಯ ನೆನೆದರೆ ಕತ್ತಲೆ ಹಿಂಗುವುದೇ. ಎಂಥ ಉಪಮೆಗಳನ್ನು ಕೊಡ್ತಾರೆ ನೋಡ್ರಿ ಅವರು. ಶಿವನ ನೆನೆದರೆ ಭವ ಹಿಂಗ್ಲಿಕ್ಕೆ ಸಾಧ್ಯ ಇಲ್ಲ, ಜ್ಯೋತಿ ನೆನೆದರೆ ಕತ್ತಲೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಜ್ಯೋತಿ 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 ಅಂತ ಅನ್ಕೊಂಡ್ ಕುಂತ್ರೆ ಪಕ್ಕದ ಮನೆ ಜ್ಯೋತಿ ಬರ್ಬೋದೇ ಹೊರತು ನಿಮ್ಮ ಬದುಕು ಬೆಳಕಾಗಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ರಂಬೆ ನೆನೆದರೆ ನಿಮ್ಮ ಮನದಲ್ಲಿ ಆಗ್ತಕ್ಕಂಥ ದುಗುಡಗಳು, ಕಾಮದ ಕಳವಳ ಅಡಗಲಿಕ್ಕೆ ಸಾಧ್ಯ ಇಲ್ಲ. ಮೃಷ್ಟಾನ್ನವ ನೆನೆದರೆ ಹೊಟ್ಟೆ ತುಂಬುವುದೇ? ಇಲ್ಲಿ ಕುಳಿತಲ್ಲೇ ಮೃಷ್ಟಾನ್ನದ ಘಮ್ಮಂತ ವಾಸನೆ ಬಂತು ಅಂತ ಕಲ್ಪನೆ ಮಾಡಿಕೊಳ್ತಾ ಕುಂತ್ರೆ ನಿಮ್ಮ ಹೊಟ್ಟೆ ತುಂಬಲಿಕ್ಕೆ ಸಾಧ್ಯವಿಲ್ಲ. ನೋಡಿ ಮಾಡಿದ ದೋಷವೂ ಹೋಗಲಾರದು. ಯಾರೋ ನೆನೆಯುವ ಮೂಲಕ ನೀವು ಮಾಡುವಂಥ ದೋಷಗಳು ಹೋಗಬಹುದು ಅಂತ ತಿಳ್ಕೊಂಡ್ರೆ ಅದು ನಿಮ್ಮ ತಪ್ಪು ಪರಿಕಲ್ಪನೆ. ಇಂಥ ದುರಾಚಾರಿಗಳು ಹೇಳ್ತಾರಲ್ಲ, ಶಿವನೆಂದರೆ ಏನೆಲ್ಲ ಸಾಧ್ಯ ಅಂತ ಹೇಳ್ತಾರಲ್ಲ, ಅಂಥ ದುರಾಚಾರಿ ಹೇಳುವ ದುರಾಚಾರಿಗಳ ಕಂಡರೆ ಪಡಿಯಾರಿ ಉತ್ತಣ್ಣ ಪಾದುಕೆಯಿಂದಾಗಿ, ಪಡಿಯಾರಿ ಉತ್ತಣ್ಣನ ಪಾದುಕೆಯಿಂದ ಹೊಡೆಯಿಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣನು. ಯಾರನ್ನೋ ನೆನೆಯುವ ಮೂಲಕ ನಾವು ಮಾಡಿದಂಥ ಪಾಪ ಕರ್ಮಗಳಿಂದ ಮುಕ್ತರಾಗುತ್ತೇವೆ ಅನ್ನುವ ಮಾತು ತುಂಬ ಭ್ರಮೆಯ ಮಾತು, ವಾಸ್ತವದ ಮಾತಲ್ಲ ಅಂತ ಅನ್ನೋದನ್ನು ಇಲ್ಲಿ ಖಚಿತವಾಗಿ ಅವರು ಹೇಳ್ತಾರೆ. ಬಸವಣ್ಣನವರ ಶಿವ ಕೇವಲ ಕೈಲಾಸವಾಸಿಯಲ್ಲ. ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ. ಈ ಶಿವ ಬಸವಣ್ಣನವರ ಶಿವ. ಆತನಿಗೆ ಹೇಗಿದ್ದಾರೆ ಗೊತ್ತಾ? ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ಬ್ರಹ್ಮಾಂಡದಿಂದ ತತ್ತ, ಅಗಮ್ಯ ಅಗೋಚರ ಅಪ್ರಮಾಣ ಅಪ್ರತಿಮ ಲಿಂಗವೇ ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಆ ಕರಸ್ಥಲದ ಇಷ್ಟಲಿಂಗ ಇದಲ್ಲ, ಅದನ್ನು ಶಿವ ಅಂತ ಕರೀತಾರೆ ಹೊರತಾಗಿ ಪಾರ್ವತಿಯ ಗಂಡ ಷಣ್ಮುಖ ಮತ್ತು ಗಣಪತಿಯ ತಂದೆ ಶಿವನನ್ನು ಅಲ್ಲ. ಇದನ್ನು ಈ ವೈದಿಕ ವ್ಯವಸ್ಥೆಯ ಜನಗಳು, ಇದನ್ನು ಪಟ್ಟಭದ್ರ ಶಕ್ತಿಗಳು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಇನ್ನೊಂದು ಕಡೆ ಸಿದ್ದರಾಮ ಶರಣರು ಹೇಳ್ತಾರೆ, ಕೈಲಾಸ ಕೈಲಾಸವೆಂದು ಬಡಿದಾಡುವ ಅಣ್ಣಗಳು ಕೇಳಿರಯ್ಯ. ಎಷ್ಟು ಸ್ಪಷ್ಟ ಇದೆ ನೋಡಿ ಮಾತು, ಎಷ್ಟು ಖಚಿತ ಇದೆ ನೋಡಿ ಮಾತು, ಎಷ್ಟು ಗಟ್ಟಿಯಾಗಿದೆ ನೋಡಿ ಮಾತು. ಕೈಲಾಸ ಕೈಲಾಸವೆಂದು ಬಡಿದಾಡುವ ಅಣ್ಣಗಳು ಕೇಳಿರಯ್ಯ, ಕೈಲಾಸವೆಂಬುದೊಂದು ಹಾಳು ಬೆಟ್ಟ. ಅದು ಹಾಳು ಬೆಟ್ಟ, ಅದು ಭೂಮಿಯೊಳಗಿರುವಂಥ ಒಂದು ಹಾಳು ಬೆಟ್ಟ. ಅಲ್ಲಿರುವ ಶಿವನೊಬ್ಬ ಹೆಡ್ಡ, ಅಲ್ಲಿರುವ ಶಿವನೊಬ್ಬ ಬಹು ಹೆಡ್ಡ ಅಂತ, ಬರೀ ಹೆಡ್ಡ ಅಲ್ಲ, ಬಹು ಹೆಡ್ಡ. ಇದರ ಆಡಂಬರ ಬೇಕಯ್ಯ. ಇದು ವಾಸ್ತವ ಅಲ್ಲ, ಇದು ಕಪೋಲ ಕಲ್ಪಿತವಾದ ಕತೆ. ಇದರ ಆಡಂಬರ ಬೇಕಯ್ಯ ಎಮ್ಮ ಪುರಾತರಿಗೆ. ಸದಾಚಾರದಿಂದ ವರ್ತಿಸಿ ಅಂಗಾಂಗ ಸಾಮರಸ್ಯವ ತಿಳಿದು ನಿಮ್ಮ ಪಾದ ಪದ್ಮದೊಳು ಬಯಲಾದ ಪದವೇ ಕೈಲಾಸವಯ್ಯ ಅಂತ ಖಚಿತವಾಗಿ ಹೇಳ್ತಾರೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಇಲ್ಲಿ ಸೂಕ್ಷ್ಮವಾಗಿ ನಮಗೆ ಬಿಂಬಿತಾಗಿದೆ. ನಿಮ್ಮ ಕಲ್ಪನೆಯ ಶಿವ ಹೆಡ್ಡ ಚಂದ್ರಶೇಖರ ಅಂತ ಹೇಳ್ತಾರೆ ಅವರು. ಅದು ಕೈಲಾಸ ಅವರಿಗೆ ಬೇಕಾಗಿಲ್ಲ. ಅದಕ್ಕೆ ಹೇಳಿದರು ಕಾಯಕವೇ ಕೈಲಾಸ, ಕಾಯವೇ ಕೈಲಾಸ, ನಿಮ್ಮ ಕೈಲಾಸದಲ್ಲಿರೋ ಶಿವ ಮೈಗಳ್ಳ, ಆತ ಎಂದೂ ಕೂಡ ದುಡಿದು ಉಂಡವನಲ್ಲ. ಶರಣರು ದುಡಿದು ಉಣ್ಣುವವರು, ಕಾಯಕ ಮಾಡಿ ಉಣ್ಣುವವರು. ಕೈಲಾಸ ಕೂಡ ಅವರಿಗೆ ಬೇಕಾಗಿಲ್ಲ. ಈ ಶರಣರ ಶಿವ ನಾದಪ್ರಿಯ ಶಿವನೆಂಬರು, ನಾದಪ್ರಿಯ ಶಿವನಲ್ಲ. ವೇದಪ್ರಿಯ ಶಿವನೆಂಬರು, ವೇದಪ್ರಿಯ ಶಿವನಲ್ಲ. ವೇದ ಮಾಡಿದರೆ ನಾದ ಮಾಡಿದರೆ ಏನೇನಾಯ್ತು ಅಂತಂದ್ರೂ ಕೂಡ ಬಸವಣ್ಣವರು ಹೇಳ್ತಾರೆ. ನಿಮಗೆ ನಾವೆಲ್ಲ ಮತ್ತೊಂದು ಮಾತನ್ನು ಅರ್ಥ ಮಾಡಿಕೊಳ್ಬೇಕು. ಶಿವ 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 ಅಂತ ಪ್ರತಿ ಸಲ ವಚನಕಾರರು ಬರ್ದಾರಲ್ಲ, ವಚನಕಾರರಿಗೆ ಖಚಿತವಾಗಿ ಗೊತ್ತು ಈ ಶಿವ ಕೆಲಸಕ್ಕೆ ಬರದ ಶಿವ, ಈತ ಒಬ್ಬ ಕಾಲ್ಪನಿಕ ಶಿವ. ಕೈಲಾಸವಾಸಿ ಶಿವನನ್ನು ಎಂದೂ ಶರಣರು ಪುರಸ್ಕರಿಸಿದವರಲ್ಲ. ಎಲೆ ಸಿದ್ದರಾಮಯ್ಯ, ಸಿದ್ದರಾಮಯ್ಯನ ಕುರಿತು ಚನ್ನಬಸವಣ್ಣರ ಎಲೆ ಸಿದ್ದರಾಮಯ್ಯ, ಬಸವಣ್ಣನೇ ಶಿವನು, ಶಿವನೇ ಬಸವಣ್ಣನು. ಬಸವಣ್ಣನವರನ್ನು ಶಿವನ ರೂಪದಲ್ಲಿ ಅವತ್ತಿನ ಶರಣರು ಕಂಡರು. ಹಾಗಾಗಿ ಪ್ರತಿ ಕ್ಷಣವೂ ಪ್ರತಿದಿನವೂ ಶಿವ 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 ಶಿವ, ಶಿವ ಅಂದರೆ ಬಸವ, ಬಸವ ಅಂದರೆ ಶಿವ ಅಂತ ಅನ್ನೋದು ಮಾತನ್ನು ಷಣ್ಮುಖ ಶಿವಯೋಗಿ ಹೇಳ್ತಾರೆ. ಬೀಜದೊಳಗೆ ಅಂಕುರವಿರ್ಪುದು, ಪ್ರತಿಯೊಂದು ಬೀಜದಲ್ಲಿ ಒಂದು ಅಂಕುರ ಇದೆ. ಬೀಜದೊಳಗೆ ಅಂಕುರವಿರ್ಪುದು, ಅಂಕುರದೊಳಗೆ ಬೀಜವಿರ್ಪುದು, ಅಂಕುರ ಬೀಜವೆಂದು ಹೆಸರು ಎರಡಾದಡೇನು? ಅಂಕುರ ಮತ್ತು ಬೀಜ ಎರಡು ಶಬ್ದಗಳು ಬೇರೆ ಬೇರೆ ಇರಬಹುದು. ಒಳಗಿರ್ಪ ಸಾರವು ಒಂದೇ. ಬೀಜದೊಳಗೆ ಅಂಕುರ ಇದೆ, ಅಂಕುರದೊಳಗೆ ಬೀಜ ಇದೆ, ಶಬ್ದ ಎರಡಿವೆ, ಆದರೆ ಅವುಗಳ ಮೂಲ ಧಾತು ಒಂದೇ ಆಗಿರ್ಪಂತೆ ಬಸವಣ್ಣನೇ ಶಿವನು, ಶಿವನೇ ಬಸವಣ್ಣನು. ಬಸವಣ್ಣ ಶಿವನೆಂಬ ಹೆಸರು ಎರಡಾದಡೇನು, ಬಸವಣ್ಣ ಶಿವನೆಂಬ ಹೆಸರು ಎರಡಾದಡೇನು, ಅಖಂಡ ವಸ್ತು ಒಂದೇ ಆದ ಕಾರಣ ನಿಮ್ಮ ಅಖಂಡೇಶ್ವರನಿಂದ ಹೆಸರಿಟ್ಟು ಕರೆದನಯ್ಯ ಅಂತಕ್ಕಂಥ ಮಾತನ್ನು ಷಣ್ಮುಖ ಶಿವಯೋಗಿ ಹೇಳ್ತಾರೆ. ಈ ಬಸವಣ್ಣನನ್ನು ಅವತ್ತಿನ ಶರಣರು ನೆನೆದರೆ ಹೊರತಾಗಿ ಕೈಲಾಸವಾಸಿ ಶಿವನನ್ನಲ್ಲ. ಶಿವಶಿವ ಎನ್ನಿರೋ, ಶಿವಶಿವ ಎನ್ನಿರೋ, ಶಿವನ ಧ್ಯಾನಕ್ಕೆ ತನ್ನಿರೋ, ಶಿವನು ಕೈಲಾಸ ಮೇರು ಮಂದಿರದಲ್ಲೆಲ್ಲ ನೋಡಿರೋ. ಎಷ್ಟು ಖಚಿತವಾಗಿ ಹೇಳ್ತಾರೆ ನೋಡಿ ಶರಣರು. ಶಿವಶಿವ ಎನ್ನಿರೋ, ಶಿವನ ಧ್ಯಾನಕ್ಕೆ ತನ್ನಿರೋ, ಶಿವನು ಕೈಲಾಸ ಮೇರು ಮಂದಿರದಲ್ಲೆಲ್ಲ ನೋಡಿರೋ, ಶಿವನು ಭಕ್ತಿಗೆ ಸೋತು ನಿಮ್ಮೊಳಗಿಪ್ಪನು ಕಾಣಿರೋ. ನಿಮ್ಮೊಳಗಿರುವಂಥ ಶಿವನನ್ನು ನಾವು ಎಲ್ಲೂ ಹುಡುಕಾಡುವ ಅಗತ್ಯ ಇಲ್ಲ. ಶಿವ ನಮ್ಮೊಳಗಿದ್ದಾನೆ. ಆ ನಮ್ಮೊಳಗಿನ ಶಿವ ಯಾರು ಅಂದರೆ ಬಸವ ಶಿವ ಮತ್ತು ಬೇರೆ ಬೇರೆ ಅಲ್ಲ. ಈ ಶಿವನನ್ನು ಅಂದಿನ ಶರಣರು ನೆನಪು ಮಾಡಿಕೊಂಡಿದ್ದಾರೆ ಹೊರತು ಕೈಲಾಸವಾಸಿ ಶಿವ ಅಲ್ಲ ಅಂತಕ್ಕಂಥ ಸತ್ಯವನ್ನು ಈ ಕಾವಿ ಹೊತ್ತಂಥ ವೇದಾಂತ ರೆಜಿಮೆಂಟ್, ವೇದಾಂತ ಅಂದರೆ ವೇದಾಂತ ಅನ್ನೋದೊಂದು ರೆಜಿಮೆಂಟೇ. ಈ ಸೈನಿಕರೇ ವೇದಾಂತ ರೆಜಿಮೆಂಟನ್ನು ಹೊತ್ತುಕೊಂಡು ಹೊರಟಿರ್ತಕ್ಕಂಥ ಈ ಜನಗಳು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಜನಮಾನಸಕ್ಕೆ ತಪ್ಪು ತಪ್ಪು ತಿಳುವಳಿಕೆಯನ್ನು ನೀಡ್ತಾ ಅವರ ಕಾಲಲ್ಲಿರೋ ಮುಳ್ಳನ್ನು, ಅವರ ಮೆದುಳಲ್ಲಿರೋ ಹೊಲಸನ್ನು ತೆಗೆಯದೆ ಅವರ ಮೆದುಳಿಗೆ ಮತ್ತೆ ಹೊಲಸನ್ನು ತುಂಬತಕ್ಕಂಥ ಕೆಲಸವನ್ನು ದಯವಿಟ್ಟು ನಿಲ್ಲಿಸಬೇಕಂತ ಈ ಮೂಲಕ ವಿನಂತಿ ಮಾಡಿಕೊಳ್ತಾ, ಇದುವರೆಗೆ ಈ ವಚನ ಸಾಹಿತ್ಯದ ವಿಚಾರದೊಂದಿಗೆ ಬಂದಂಥ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ Satyampete.